ಗಳಿಗೆ ನಾವು ಮನವಿ ಕೊಡೋರಿದ್ದೇವೆ. ವಿಷಯ ಏನಂತ ಹೇಳಿದ್ರೆ, 3 ದಿನದ ಹಿಂದೆ ಕೇಂದ್ರ ಸರ್ಕಾರದ ರಾಜ್ಯಸಭೆಯ ಸಭೆಯಲ್ಲಿ ಹಿಂದಿನ ನಿರ್ಣಯದಂತೆ ಎರಡು ದಿನಗಳ ಕಾಲ ಭಾರತದ ಸಂವಿಧಾನದ ವಿಷಯದ ಮೇಲೆ ಚರ್ಚೆ ನಡೀತಾ ಇತ್ತು. ಆ ಚರ್ಚೆಯಲ್ಲಿ ಭಾಗವಹಿಸಿದಂಥ ಲೋಕಸಭೆ ಮತ್ತು ರಾಜ್ಯಸಭೆ ವಿಚಾರ, ಸಂವಿಧಾನದ ವಿಚಾರಗಳನ್ನು ಅವರು ಬೇರೆ ಬೇರೆ ಸಮಗ್ರವಾಗಿ ಚರ್ಚೆ ಮಾಡಬೇಕಾಗಿತ್ತು. ಆದರೆ ಕೇಂದ್ರ ಸರ್ಕಾರದ ಗೃಹ ಸಚಿವರಾಗಿರ್ತಕ್ಕಂಥ, ಹಿಂದೆ ಅವರು ಗುಜರಾತ್ನಿಂದ ಗಡಿಪಾರಾಗಿದ್ದಂಥ ವ್ಯಕ್ತಿ ಇವತ್ತು ಗೃಹ ಸಚಿವರಾಗಿದ್ದಾರೆ. ಅವರು ವ್ಯಾಪಾರಿ ಮನೋಭಾವನೆ ಬಿಟ್ಟು ಇನ್ನೇನೂ ಗೊತ್ತಿಲ್ಲ. ಈ ದೇಶದ ಸಂವಿಧಾನ ಆಗಲಿ, ಈ ದೇಶದ ಕಾನೂನುಗಳಾಗಲಿ, ಈ ದೇಶದ ಗೌರವಯುತವಾಗಿರ್ತಕ್ಕಂಥ 9315 ಜಾತಿಗಳಿಗೆ ಎಷ್ಟು ಗೌರವ ಕೊಡಬೇಕು, ಎಷ್ಟು ಸಮಾನತೆ ಆಧಾರದ ಮೇಲೆ ನಾವು ಸಂವಿಧಾನದ ಆಧಾರದ ಮೇಲೆ ನಾವು ಚರ್ಚೆ ಮಾಡಬೇಕು ಅನ್ನುವಂಥದ್ದು ಒಂದು ಪರಿಕಲ್ಪನೆ ಇಲ್ಲದ ವ್ಯಕ್ತಿ. ಇಂತಹ ವ್ಯಕ್ತಿ ಅಂಬೇಡ್ಕರ್ ಸಿಂಗುಲರ್ ಏಕವಚನದಲ್ಲಿ ಅಂಬೇಡ್ಕರ್ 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 ಅಂತ ಹೇಳಿ ಅವರನ್ನೇ ಸ್ಮರಣೆ ಮಾಡ್ತಾ ಇದ್ದೀರಿ. ಅಂಬೇಡ್ಕರ್ ಬದಲಾಗಿ ದೇವರುಗಳನ್ನ ನೀವು ಏನಾದ್ರೂ ಸ್ಮರಣೆ ಮಾಡಿದ್ರೆ 7 ಜನ್ಮಕ್ಕಾಗುವಷ್ಟು ನಿಮಗೆ ಸ್ವರ್ಗ ಸಿಗ್ತಾ ಇತ್ತು, ಸ್ವರ್ಗ ಪ್ರಾಪ್ತಿ ಆಗ್ತಾ ಇತ್ತು ಅಂತ ಹೇಳಿ ಎಷ್ಟು ಅವಮಾನಕರವಾಗಿ ನಡ್ಕೊಂಡವ್ರು ಅಂತ ಹೇಳಿದ್ರೆ, ಈ ದೇಶದಲ್ಲಿ ದೇವರುಗಳಿಲ್ಲ ರೀ. ಈ ದೇಶಗಳು ದೇವರು ಇಲ್ಲ, ದೆವ್ವನೂ ಇಲ್ಲ, ಎರಡೂ ಇಲ್ಲ. ಸುಮ್ಮನೆ ದೇವರ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ದಂಧೆ ಮಾಡ್ತಾವ್ರೆ ಸಮಾಜ. ಆಮೇಲೆ ದೇವರು ಮತ್ತು ಧರ್ಮದ ಹೆಸರಿನಲ್ಲಿ ರಾಜಕಾರಣ ಮಾಡ್ತಾವ್ರೆ. ದೇವರು ಮತ್ತು ಧರ್ಮದ ಹೆಸರಿನಲ್ಲಿ ಇವತ್ತು ಇಂಥ ಮೂರ್ಖರು ಅರಾಜಕತೆ ಸೃಷ್ಟಿ ಮಾಡಿ ಶಾಂತಿ ಮತ್ತು ನೆಮ್ಮದಿಯ ಮತ್ತು ಭಂಗವನ್ನು ಉಂಟು ಮಾಡುವಂತ ಕೆಲಸ ಮಾಡ್ತಾವ್ರೆ. ಅದಕ್ಕೆ ಇವತ್ತು ಇಡೀ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು 2 ವರ್ಷಗಳ ಕಾಲ, 11 ತಿಂಗಳ ಕಾಲ, 18 ದಿನಗಳ ಕಾಲ ತನಗೆ ಸಿಕ್ಕಿದ್ದಂತ ಏನು ಭಾರತದ ಕರಡು ಸಂವಿಧಾನ ರಚನಾ ಕರಡು ಸಮಿತಿ ಅಧ್ಯಕ್ಷರಾಗಿ ಸಿಕ್ಕಿದ್ದಂತ ಅವಕಾಶವನ್ನ ಪ್ರತಿ ಕ್ಷಣವನ್ನು ಕೂಡ ವ್ಯಯ ಮಾಡದೆ ಅವರು ಕಷ್ಟಪಟ್ಟು ತನ್ನ ಆರೋಗ್ಯವನ್ನು ಲೆಕ್ಕಿಸದೆ ಈ ದೇಶಕ್ಕೆ ಸಮಗ್ರವಾಗಿ ಭಾರತದ ಸಂವಿಧಾನವನ್ನ ರಚನೆ ಮಾಡಿಕೊಟ್ರು. ನವೆಂಬರ್ 26 ತಾರೀಕು 1949ರಲ್ಲಿ ಅವರು ರಚನೆ ಮಾಡಿದಂಥ ಸಂವಿಧಾನ ಅನೇಕ ಚರ್ಚೆಗಳ ಆಧಾರದ ಮೇಲೆ ಜನವರಿ 26ರ ತಾರೀಕು 1950ರಲ್ಲಿ ಈ ದೇಶ ಒಪ್ಕೊಂಡು, ನಮಗೆ ನಾವೇ ಒಪ್ಕೊಂಡು ಇವತ್ತು ಜಾರಿಗೊಳಿಸ್ಕೊಂಡು ಅಂತ ವಿಚಾರನೂ ಕೂಡ ನಮ್ಮ ಮಾನ್ಯ ಗೃಹ ಸಚಿವರಿಗೆ ಗೊತ್ತಿಲ್ಲ. ಇಂಥ ಪುಡಾರಿ, ಅವಿವೇಕಿ, ಅಯೋಗ್ಯ ಅಮಿತ್ ಶಾ ಅವ್ರನ್ನ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ದಾರೆ, ಮುಂದೆನೂ ಕೂಡ ಅವರು ಅವಮಾನ ಮಾಡೇ ಮಾಡ್ತಾರೆ. ಯಾಕಂದ್ರೆ ಬಾಬಾ ಸಾಹೇಬ್ರ ಬಗ್ಗೆ ಇನ್ನೂ ಕೂಡ ಅರಿವಿಲ್ಲ. ಈ ದೇಶದ ಬೆಳಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂದ್ರೆ ಈ ದೇಶದ ಬೆಳಕು. ಆಮೇಲೆ ಈ ದೇಶದ 143 ಕೋಟಿ ಜನಸಂಖ್ಯೆಯ ಬೆಳಕು, ಮನೆ ಮನೆಯ ಬೆಳಕು. ಇಂಥ ಮಹಾನ್ ವ್ಯಕ್ತಿಯನ್ನ, ವಿಶ್ವಜ್ಞಾನಿಯನ್ನ ಇವರು ಅವಹೇಳನಕಾರಿಯಾಗಿ ಪದೇ ಪದೇ ಅವಮಾನ ಮಾಡುವಂಥದ್ದು, ಆಮೇಲೆ ಏಕವಚನದಲ್ಲಿ ಕರೆಯುವಂಥದ್ದು ಎಂಥ ಬೇರೆ ದೇಶಗಳಾಗಿದ್ದು ಇಷ್ಟೊತ್ತಿಗೆ ಅವ್ರನ್ನ ಗಡಿಪಾರು ಶಿಕ್ಷಣ ಅಥವಾ ಬೇರೆ ನೇಣು ಶಿಕ್ಷಣ ಕೊಡೋರು. ಆದರೆ ಈ ದೇಶದಲ್ಲಿ ಅಂತ ಅವಕಾಶಗಳಿಲ್ಲ. ಆದರೆ ಅಮಿತ್ ಶಾ ಏನು ಹೇಳಿ ಇದು ಅವಮಾನ ಮಾಡಿದ್ರು ಅಂತ ಅವಮಾನಕರವಾದಂಥ ಹೇಳಿಕೆಯನ್ನ ನಮ್ಮ ದೇಶದ ಒಬ್ಬ ಪ್ರಧಾನಿ ನರೇಂದ್ರ ಮೋದಿ ರವರು ಮತ್ತೆ ಇತರೆ ನಾಯಕರು ಸಮರ್ಥನೆ ಮಾಡಿಕೊಂಡು ಅವ್ರ ಪರವಾಗಿ ನಿಲ್ತಾರೆ ಅಂತ ಹೇಳಿದ್ರೆ ಅದು ಅತ್ಯಂತ ಹೇಳಿತಾರೆ ಪರಮಾವಧಿ ಇದು.
ಸಮರ್ಥನೆ ಮಾಡ್ತಾರೆ.
ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂದ್ರೆ ಪರಮೋಚ್ಚ ನಾಯಕರು, ವಿಶ್ವಜ್ಞಾನಿ, ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಈ ಅಮೆರಿಕ ದೇಶದ ಒಬ್ಬ ಮಾಜಿ ಅಧ್ಯಕ್ಷರು ಹೇಳ್ತಾರೆ, ಅದು ಬರಾಕ್ ಒಬಾಮಾ ಸಾಹೇಬ್ರು ಹೇಳ್ತಾರೆ, ಇಡೀ ವಿಶ್ವನೇ ಪ್ರತಿ ಕ್ಷಣದಲ್ಲೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಗುಣಗಾನ ಮಾಡ್ತದೆ. ಆದ್ರೆ ಈ ದೇಶದಲ್ಲಿ 75 ವರ್ಷ ಸ್ವತಂತ್ರ ಬಂದರೂ ಕೂಡ ಈ ದೇಶದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಇನ್ನೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅರ್ಥೈಸ್ಕೊಂಡಿಲ್ವಲ್ಲ ಅಂತೇಳಿ ಒಂದು ಸಂದೇಶ ಕೊಡ್ತಾರೆ. ಇಂಥ ದೌರ್ಭಾಗ್ಯದ ಸನ್ನಿವೇಶದಲ್ಲಿ ನಾವಿರ್ತೀವಿ. ಅದರಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಎಷ್ಟು ಗೌರವ ಸಿಗ್ಬೇಕಾಯ್ತು, ಉನ್ನತ ಮಟ್ಟದ ಗೌರವ ಸಿಗ್ಬೇಕಾಯ್ತು. ಅವರು ಕೈಗೆ ಎಟ್ಕಲಾರ್ದಂತ ಮೇರು ವ್ಯಕ್ತಿತ್ವ ಇರ್ತಕ್ಕಂಥ ನಮ್ಮ ದೇಶದಲ್ಲಿ ಇವತ್ತಿಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಲ್ಲ. ಇಲ್ಲೇ ಹುಟ್ಟಿರ್ಬೋದು, ಇಲ್ಲೇ ಅಗಲಿರ್ಬೋದು, ಆದ್ರೆ ನಮ್ಮ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಲ್ಲ. ಯಾಕಂತಂದ್ರೆ ಅವರು ವಿಶ್ವಸಂಸ್ಥೆಯ ಶಿಖರದ ಮೇಲೆ ಇರುವಂಥದ್ದು. ಅಂತ ಮಹಾನ್ ವ್ಯಕ್ತಿ ಬಗ್ಗೆ ನೀವು ಅವಹೇಳನಕಾರಿಯಾಗಿ ಮಾತಾಡ್ತಿರಲ್ಲ, ಹಗುರವಾಗಿ ಮಾತಾಡ್ತಿರಲ್ಲ, ಅಸಡ್ಡೆಯಿಂದ ಮಾತಾಡ್ತಿರಲ್ಲ, ಅದು ಎಷ್ಟು ನಿಮ್ಮ ಯೋಗ್ಯತೆಗೆ, ನಿಮ್ಮ ಮೂರ್ಖತನಕ್ಕೆ ಸಾಕ್ಷಿಯಾಗಿದೆ. ಆ ನಿಮ್ಮ ಮೂರ್ಖತನ ಮತ್ತು ಯೋಗ್ಯತೆಯನ್ನ ಸಾಕ್ಷೀಕರಿಸಿಕೊಂಡು ಇವತ್ತು ನಿಮ್ಮ ದುರ್ನಡತೆ ಆಧಾರದ ಮೇಲೆ ನಾವೆಲ್ಲ ನಿಮ್ಮ ನಡತೆಯನ್ನ ಖಂಡಿಸಿ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ರಾಷ್ಟ್ರಪತಿಗಳಿಗೆ ನಾವು ನಿಮ್ಮ ರಾಜೀನಾಮೆ ಕೊಡಬೇಕು ಅಂತೇಳಿ, ಕೂಡಲೇ ನಿಮ್ಮನ್ನ ವಜಾ ಮಾಡಬೇಕು ಗೃಹ ಸಚಿವ ಸ್ಥಾನ, ಮಂತ್ರಿ ಸ್ಥಾನದಿಂದ ಅಂತೇಳಿ ನಾವು ರಾಷ್ಟ್ರಪತಿಗಳಿಗೆ ಇವತ್ತು ಈಗಾಗಲೇ ಮನವಿ ಕೊಟ್ಟಿದ್ದೇವೆ. ಈ ಮುಂದಿನ ದಿನಗಳಲ್ಲಿ ಮತ್ತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಏನಾದರೂ ಸಮಸ್ಯೆ ಉದ್ಭವ ಆದರೆ, ಅವರ ಹೆಸರಿಗೆ ಕಳಂಕ ಮತ್ತೆ ಅವರ ಮಸಿ ಬಳಿಯುವಂಥ ವಿಚಾರ ಏನಾದರೂ ಪ್ರಸ್ತಾಪ ಮಾಡೋದಾದ್ರೆ ನಿಮಗೆ ಉಳಿಗಾಲ ಇಲ್ಲ. ಈಗಾಗಲೇ ನೀವು ಮೊನ್ನೆ ಲೋಕಸಭಾ ಎಲೆಕ್ಷನ್ನಾಗ 143 ಸೀಟುಗಳನ್ನ ಕಳ್ಕೊಂಡ್ಬಿಟ್ಟಿದ್ದೀರಿ. ಈಗಾಗಲೇ ನಿಮ್ಮ ಸರ್ಕಾರದ ಆಡಳಿತ ಅಂತ್ಯ ಕೊನೆ ಸಮೀಪಿಸ್ತದೆ. ನಮಗೆ ಈ ದೇಶದ ಬಹುಸಂಖ್ಯಾತ ಭಾರತೀಯರು ಈ ದೇಶದ ಬಹುಸಂಖ್ಯಾತ ಭಾರತೀಯರು ಕಾಯ್ತಾ ಇದ್ದಾರೆ. ಇನ್ನು 5ರಿಂದ 10 ವರ್ಷ ನೋಡ್ರಿ, ಮುಂದಿನ ದಿನಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾರತವೇ ವಿನಃ ಇನ್ಯಾವ ಭಾರತನೂ ಇಲ್ಲ. ಯಾವ ಇವತ್ತು ಮುಕ್ಕೋಟಿ ದೇವರುಗಳು ಅಂತಿದ್ರು, ಮುಕ್ಕೋಟಿ ದೇವರುಗಳು ಏನ್ ಮಾಡಿದ್ರು? ಮುಖ ದೇವರುಗಳು ಏನ್ ಸಹಾಯಕ್ಕೆ ಬಂದ್ರು? ಈಗ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗ್ತದೆ, ಪ್ರತಿನಿತ್ಯ ಅತ್ಯಾಚಾರ ಆಗ್ತದೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಮೇಲೆ ದೌರ್ಜನ್ಯ ಮಾಡ್ತಾವ್ರೆ, ಕೊಲ್ತಾರೆ, ಕ್ರೂರವಾಗಿ ದೌರ್ಜನ್ಯ ಮಾಡ್ತಾರೆ. ದೇವರುಗಳು ಯಾರು ಕಾಪಾಡಿಲ್ಲ. ದೇವರಿಲ್ಲದ ನಾಡನ್ನ ನಾವು ಕಟ್ಟಬೇಕಾಗಿದೆ, ಗುಡಿ ಗೋಪುರಗಳಿಲ್ಲದಂತ ನಾಡನ್ನ ನಾವು ಕಟ್ಟಬೇಕಾಗಿದೆ. ಇಂತಹ ಸಮಸಮಾಜ ನಿರ್ಮಾಣ ಮಾಡಲಿಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಆಯುಧ. ಸಂವಿಧಾನ ಅಡಿನಲ್ಲಿ ನಾವೆಲ್ಲ ಕೆಲಸ ಮಾಡಬೇಕಾಗಿದೆ. ಸಂವಿಧಾನದ ಆಧಾರದ ಮೇಲೆ ನೀವು ಸಂವಿಧಾನದ ಹೆಸರಿನಲ್ಲಿ ಪ್ರಮಾಣ ವಚನ ಮಾಡಿ ಸಂವಿಧಾನ ಕರ್ತೃವನ್ನ, ಸಂವಿಧಾನ ಮಹಾಮೇಧಾವಿಯನ್ನ ನೀವು ಅಲುಗಳೆಯೋದಾದ್ರೆ ಈ ದೇಶದ ನಾಗರಿಕರು ಯಾವುದೇ ಕಾರಣಕ್ಕೂ ಕ್ಷಮಿಸಲ್ಲ. ಮುಂದೆ ಎಚ್ಚರಿಕೆ ಇರಲಿ, ಮುಂದಿನ ದಿನಗಳಲ್ಲಿ ನಿಮ್ಗೆ ಅಪಾಯಕ್ಕಾಗ್ತದೆ. ನಾವು ಸುಮ್ಮನೆ ಹೋರಾಟ ಮಾಡಲ್ಲ, ಬೀದಿಗಿಳಿದು ಪ್ರತಿಯೊಬ್ಬ ಭಾರತೀಯನು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಆರಾಧನೆ ಮಾಡ್ತಾವ್ರೆ. ಅವರೇ ಮನೆ ಮನೆ ಬೆಳಕಾಗಿದ್ದಾರೆ, ಅವರೇ ಮನೆ ಮನುಷ್ಯಗಳ ಬೆಳಕಾಗಿದ್ದಾರೆ, ಮನುಷ್ಯಗಳನ್ನ ಪರಿವರ್ತನೆ ಮಾಡಿದ್ದಾರೆ. ಸ್ವಲ್ಪ ದಿನ ಕಾಯಿರಿ, ನೋಡ್ರಿ, ಅದರ ಈ ಜಗತ್ತಲ್ಲಿ ಭಾರತ ಯಾವ ರೀತಿ ಇರ್ತದೆ ಅಂತ ಹೇಳಿ ನೀವು ಕಾಯ್ಬೇಕಾಗಿದೆ. ನೀವು ಅವಹೇಳನ ಸರಿ ಇಲ್ಲ ಅಂತ ಹೇಳಿ ನಾವಿವತ್ತು ಖಂಡಿಸಿ ಪ್ರತಿಭಟನೆ ಮೂಲಕ ನಿಮ್ಮನ್ನ ಛೀಮಾರಿ ಆಗ್ತಾ ಇದ್ರಿ. ರಾಷ್ಟ್ರಪತಿಗಳು ನಿಮ್ಮನ್ನ ನಿಮ್ಮ ಗೃಹ ಸಚಿವ ಸ್ಥಾನಕ್ಕೆ ನೀವು ನಿಮ್ಮನ್ನ ವಜಾ ಮಾಡ್ಬೇಕು ಅಂತ ಹೇಳಿ ಮನವಿ ಕೊಟ್ಟಿದ್ದೀವಿ. ಆ ಮನವಿ ನೋಡಿ ಮುಂದಿನ ಕಾರ್ಯಕ್ರಮ ರೂಪಿಸ್ತೀವಿ.